ಅವಳು ಹೆಚ್ಚ,
ಅವಳು ಗೆಜ್ಜೇನು ಮಿಕ್ಕವರಲ್ಲಿ ಕುಂದೇನು, ಅವಳು ಹೆಚ್ಚೇನು,
ಹೆಚ್ಚೇನು? ಏನು ಏನು
ಅವಳು ಹೆಚ್ಚೇನು ಮಿಕ್ಕವರಲ್ಲಿ ಕುಂದೇನು, ಧವಗಿರಿದು ಬುದ್ಧಿ ಸಂಭವಿಸಿ ತಿಂದಿನಲಿ, ಧವಗಿದು ಬುದ್ಧಿ ಸಂಭವಿಸಿ ತಿಂದಿನಲ್ಲಿ, ಹೆಂಡಿರೆಲ್ಲರನ್ನು ಸಮ ಕಂಡು ನಡೆಸದೆ ಹೀಗೆ, ಹೆಂಡಿರೆಲ್ಲರನ್ನು ಸಮ ಕಂಡು ನಡೆಸದೆ ಹೀಗೆ,
ಏನು? ಹೌದಲ್ಲ? ಎಷ್ಟು ಜನ ಇದ್ದಾರೆ ಇಂಥ
ಪುಂಡತನವೇಕೆ ಕರದಂಡನ ಮನೆಗೆ.
ಹೌದೇನೆ?
ಏನಮ್ಮ?
ಈಗ ರೂಪ, ಗುಣ, ಶೀಲ, ಯೌವನ, ಕುಲ ಇದೆಲ್ಲ ಹೊಂದಿಕೊಂಡಿರಬೇಕು ಅಂತ ನಾರದರು ಆಡಿದ್ರು.
ಆ ಆ ಆ ಹೌದು ಅಲ್ವಾ?
ಏನು ಅವಳ ಹತ್ರ ಮಾತ್ರ ಇರುವುದಾ? ಏನ್ ಅವಳು ಮಾತ್ರ ಅಪ್ಪಮ್ಮ ಹೆತ್ತ ಮಗಳ?
ಅವಳು ದೊಡ್ಡ ಬದನೆಕಾಯಿ ಅವಳು ಅಲ್ವಾ?
ಹೌದಾ? ಕುಂಬಳಕಾಯ ಬದನೆಕಾಯಿ ದೊಡ್ಡದು, ಕುಂಬಳಕಾಯ ಅವಳು ಬದಕ್ಕೆ ಬದನೆಕಾಯಿ ನಮಗಿರ್ಲು, ಕುಂಬಳ ಅವಳೇ ಕುಂಬಳಕಾಯ ಅಲ್ಲ ಹೇಳಿದ್ದು.
ಅಲ್ವಾ? ಹಾ, ಕುಂಬಳಕಾಯ. ಹಾ,
ಅವಳೆಂತ ದೊಡ್ಡ ನಮಗೆ ಅದು ಬೇಕಾದದ್ದು.
ಅದೇ ದೊಡ್ಡದೆಂತದ್ದು? ಆ ಆ ಎದ್ದದ್ದ ಎಂತದ್ದು ಅಲ್ಲ.
ಎಂತ ಮೇಲಿಂದ ಬಿದ್ದದವಳು, ಕೆಳಗಿಂದ ಎದ್ದು ಬಂದ್ಲ? ಎಂತದು ಅಲ್ಲ. ನಮ್ಮ ಹಾಗೆ ಅಪ್ಪಮ್ಮ ಹೆತ್ತ ಮಗಳೇ, ಅದಕ್ಕಿಂತ ಹೆಚ್ಚೆಂತದೂ ಅಲ್ಲ ರುಕ್ಮಿಣಿ.
ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ.
ಆ ಬೇಡ.
ಆ ಆ
ಈಗ ಇನ್ನು ಇನ್ನು ಇನ್ನೀಗ ಈಗ ಅವಳಿಗೆ ಕೊಟ್ಟದಕ್ಕೆ ನನ್ನ ದೊಡ್ಡ ಆಕ್ಷೇಪ ಅಲ್ಲ,
ಯಾ ನೀವು ಅದನ್ನೆಲ್ಲ ಮಾಡುವವರಲ್ಲ.
ಆದ್ರೆ ಅವಳಿಗೇ ಕೊಟ್ಟದ್ದು ಯಾಕೆ?
ಹಾ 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 ಹಾ
ಈಗ ಅವಳಿಗೆ ಕೊಟ್ಟದ್ದು ಎನ್ನುವುದಲ್ಲ, ಅವಳಿಗೇ ಕೊಟ್ಟದ್ದು ಯಾಕೆ?
ಹೌದು, ಮತ್ತೆ ಹಾ ಅಲ್ಲಪ್ಪ,
ಎಂತದ್ದು ಗೊತ್ತಾ? ಆ ಕಡೆ ಈಗ ನನಗೆ ಬೇಕು ಅಂತ ಹೇಳ್ತಾ ಇರುವುದಲ್ಲ, ಈಗ ಅವಳಿಗೆ ಕೊಟ್ಟರೆ ನನಗಿಲ್ಲ ಅಂತ ಆಗುತ್ತೆ. ನಾನು ನನಗೆ ಬೇಕು ಅಂತ ಹೇಳಿದ್ದೇ ಅಲ್ಲ, ನನಗೆ ಹೊಟ್ಟೆಗಿಚ್ಚೆ ಇಲ್ಲ.
ಅಲ್ಲ ಅಲ್ಲ, ಖಂಡಿತ ಇಲ್ಲ.
ಹೌದಾ?
ಹಾ
ಓ, ಆ ಕಡೆ ಇಲ್ಲಿ ಲಕ್ಷಣ ಇಲ್ವಾ?
ಹೌದು, ಹ್ಞೂ ಹೌದು, ಆ ಆ
ಓ, ಆ ಹುಡುಗಿಯನ್ನು ಕರೆಯುವುದು, ಬಾರಮ್ಮ ಅಂತ ಅವಳಿಗೆ ಕೊಡು. ಬೇಡಪ್ಪ. ಓ, ಈ ಹುಡುಗಿ ಇಲ್ವಾ? ಆ ಹುಡುಗಿಗೆ ಹೂವಿನ ಮೇಲೆ ಆಸೆ ಇಲ್ವಾ?
ಆ ಆ ಆ ಆ ಹೌದೌದು, ಮಿತ್ರವಿಂದ ಇಲ್ವಾ?
ಓ, ಈ ಜಾಂಬವತಿಯನ್ನು ಕರೆಯುವುದು, ಓ, ಇವಳಿಗೆ ಕೊಡು. ಅವಳು ಬೇಡ. ಓ, ಅಲ್ಲಿ ಲಕ್ಷಣ ಇಲ್ವಾ? ಆ ಲಕ್ಷಣಕ್ಕೆ ಕೊಡು. ಮಿತ್ರವಿಂದ ಇಲ್ವಾ?
ಆ ಆ ಅಲ್ವಾ?
ಈ ಕಡೆದ ಕಾಳಿಂದಿ ಇಲ್ವಾ? ಹಾಗಾದ್ರೆ ಅವರಿಗೆ ಕೊಡ್ಬೋದಿತ್ತಲ್ಲ. ಹಾಗಾದ್ರೆ ಅವರೆಲ್ಲರನ್ನು ಬಿಟ್ಟು ಇವಳಿಗೆ ಮಾತ್ರ ಕೊಡ್ತಾರಂತಾದ್ರೆ ಬೇಡ.
ಆ ಬೇಡ, ಅವ್ರು ಯಾರಿಗೆ ಬೇಡ, ನನಗಾದ್ರೂ ಕೊಡ್ಬಹುದಿತ್ತಲ್ಲ.
ನೀನೀಗ ಕೃಷ್ಣಸ್ವಾಮಿಯ ಹೆಂಡತಿ
ಹೋ ಹೋ ಅಲ್ಲ, ಹೆಣ್ಣು ಎಂಬ ನೆಲೆಯಲ್ಲಿ.
ಆ ಅದು ಹೌದಾ?
ಹಾ ಹಾ
ಹಾಗಾದ್ರೆ ಹೆಣ್ಣು ಮಕ್ಕಳಿಗೆ ಆಸೆ ಸಹಜವಾದುದು.
ಹೌದು,
ಹಾಗಾದ್ರೆ ಇವರೆಲ್ಲ ನಮ್ಮರೆಲ್ಲರನ್ನು ಬಿಟ್ಟು ಅವಳಿಗೊಬ್ಬಳಿಗೆ ಕೊಟ್ಟದ್ಯಾಕೆ?
ಹಾ ಹ್ಮ್ ಹೌದು,
ನನಗದು ಬೇಕು. ಒಂದು ಗಂಡನಿಗೆ ಒಂದು ಹೆಂಡತಿ, ತನ್ನ ಗಂಡ ತನಗೆ ಬೇಕಾದನ್ನು ಕೊಡ್ತಾಳೆ, ಅವಳು ಸಮಾಧಾನದಲ್ಲಿ ಇರ್ತಾಳೆ.
ಹಾ ಹೌದೌದು, ಹಾ ಹಾ ಹಾ
ನಾವು ಹಾಗಲ್ಲ, ಎಂಟು ಜನ ಇದ್ದೇವೆ. ಆಗಲಿ, ಇನ್ನಿಷ್ಟು ಜನರನ್ನು ಮದುವೆ ಮಾಡಿಸಬೇಕಾದ್ರೆ ಇನ್ನಿಷ್ಟು ಜನರನ್ನು ನಮ್ಮವರು ಮದುವೆ ಆಗಲಿ.
ಹಾ ಆಗ್ಲಿ.
ಆದ ಮೇಲೆ ಎಲ್ಲರನ್ನು ಸಮಾನವಾಗಿ ಕಾಣಬೇಕಾ ಬೇಡವಾ?
ಹಾ ಮತ್ತೆ
ಎಲ್ಲರನ್ನು ಸಮಾನವಾಗಿ ಕಾಣದೆ ಇಂಥ ಪುಂಡಾಟ, ಇಂಥ ಬಂಡಾಟ
ಹಾ ಹಾ ಒಂದು ಕಣ್ಣಿಗೆ ಸುಣ್ಣ, ಒಂದೊಂದು ಕಣ್ಣಿಗೆ ಬೆಣ್ಣೆ.
ಯಾಕೆ ಮಾಡಬೇಕು?
ಯಾಕೆ ಮಾಡ್ಬೇಕು? ಯಾಕೆ ಮಾಡ್ಬೇಕು?
ಅದು ಈಗ ನಾರದ ಹೇಳಿದ.
ಹೌದೌದು, ಆಗ್ಲಿಲ್ಲ.
ಈಗ ನಾರದನಿಗೆ ಮದುವೆ ಆಗಿದ, ಅವನಿಗೆ ಸಂಸಾರ ಉಂಟ?
ಏನ್ ಗೊತ್ತುಂಟು?
ಅವನಿಗೆ ಮಕ್ಕಳುಂಟ?
ಇಲ್ಲಪ್ಪ.
ಅವನಿಗೆ ಮನೆ ಉಂಟ?
ಹ್ಮ್ ಹ್ಮ್ ಎಲ್ಲ ಬಿಟ್ಟವ.
ಎಂಥದ್ದು ಇಲ್ಲ. ಅಷ್ಟೇ, ಬೀದಿ ಬೀದಿ ತಿರುಗಾಡೋ ದಾಸಯ್ಯ.
ಹೌದೌದು
ಅವನ ಮಾತನ್ನು ಸಂಸಾರಿಗಸ್ತನಾದ ಇವರು ಯಾಕೆ ಕೇಳಬೇಕು?
ಅಲ್ವಾ?
ಹೌದಾ?
ಹಾ
ಹಾಗಾದ್ರೆ ಅವನಿಗೆ ಯಾಕೆ ಬೇಕು ನಮ್ಮ ಸಂಸಾರದ ಸುದ್ದಿ?
ಅಲ್ವಾ?
ಹೌದಲ್ಲ?
ಹಾ ಹಾ
ಹಾಗಾದ್ರೆ ಒಂದು ಮದಕ್ಕಿಂತ ಹೆಚ್ಚು ಮದುವೆ ಆಗುವುದು, ಅವಳನ್ನು ಚಂದ ಮಾಡುವುದು, ಇವಳನ್ನು ಕಡಿಮೆ ಮಾಡುವುದು, ಇಂಥ ಪುಂಡಾಟತನ ಮಾಡುತ್ತಾರಂತಾದ್ರೆ ಹಾಳಾಯಿತು, ಹಾಳಾಯಿತು,
ಹಾ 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 ಹಾ
ಏನ ಮಾಡಲಿ ಯುವತಿ ಇನಿಯಗಿಲ್ಲವೆ ನೀತಿ.
ಹಾಳಾಯಿತು. ಯಾರೇ
ಏನ ಮಾಡಲಿ ಯುವತಿ ಇನಿಯಗಿಲ್ಲವೆ ನೀತಿ.
ಓ ಸಖಿಯೇ,
ಆ ನಾರಿಯೊಳು ಪ್ರೀತಿ ಅಧಿಕಕ್ಕೆ ಸುದತಿ.
ಆ
ಆ ನಾರಿಯೊಳು ಪ್ರೀತಿ ಅಧಿಕಕ್ಕೆ ಸುದತಿ. ಕಲಗಾಳಿಗನು ಬಂದು ಕಪಟ ಕೃತ್ಯದು ಇಂದು. ಕಲಗಾಳಿಗನು ಬಂದು ಕಪಟ ಕೃತ್ಯದು ಇಂದು. ನಳಿನಾಕ್ಷನಿಗೆ ತಾನೇನು ಸುರಿದನು ಕಾಣೆ. ಕಲಗಾಳಿಗನು ಬಂದು ಕಪಟ ಕೃತ್ಯದೊಳಿಂದು ನಳಿನಾಕ್ಷನಿಗೆ ತಾನೇನು ಸುರಿದನು ಕಾಣೆ.
ಸಖಿ, ಎಷ್ಟೇ ಬೊಬ್ಬಿಡಲಿ, ಎಷ್ಟೇ ನಾನು ಕಣ್ಣ ಕೂಗಾಡಲಿ, ವಂಚನೆ ಆದುದು ಸುಳ್ಳಲ್ವಲ್ಲ.
ಓ ಆ ಹೌದಮ್ಮ, ಹೌದು.
ನಾವು ಮೋಸ ಹೋಗಿ ಬಿಟ್ಟೆವಲ್ಲ. ಅಯ್ಯೋ, ಎಂತಹ ಗುಣ ನಮ್ಮದ್ದು.
ಆ ಆ
ಬಿಳಿ ಇದ್ದದ್ದೆಲ್ಲ ಹಾಲು ಅಲ್ವಾ, ತೆಳ್ಳಗಿದ್ದದೆಲ್ಲ ನೀರು ಅಂತ ನಾವು ತಿಳಿದು ಬಿಡುತ್ತೇವೆ.
ಹೌದೌದು. ಆ ಹೊಳೆಯುವುದೆಲ್ಲ ಬಂಗಾರ ಅಂತ ಹೇಳುವವರು.
ನಿಜವಾಗಿ ಆದರೂ ಅಂತಹ ಒಳ್ಳೆಯ ಮನಸ್ಸಿನ ನನ್ನಂತವಳಿಗೆ ಇಷ್ಟು ಮೋಸ ಮಾಡುತ್ತಾರಲ್ಲ ಇವರು,
ಆ ಆ ನಿಮಗೂ ಮೋಸ ಮಾಡಬಹುದು, ಮಾಡಬಹುದು.
ಮಾಡಬಹುದೇ ಅಂತಿರುವಾಗ ನನ್ನವರ ಸೇವೆಯಲ್ಲಿ ನಾನೇನಾದ್ರೂ ಕೊರತೆ ಮಾಡಿದ್ದೇನೆಯೇ?
ಹಾ ಛೇ ಛೇ ಛೇ,
ಪತಿಯೇ ದೇವರು ಅಂತ ತಿಳಿಯಬೇಕು, ಅದರಲ್ಲಿ ದೇವರನ್ನೇ ಪತಿಯಾಗಿ ಹೊಂದಿಕೊಂಡಿದ್ದೇವೆ ಅಂತ ನನ್ನವರ ಸೇವೆಯನ್ನು ಮಾಡುತ್ತಾ ನಿಜವಾಗಿ ಹಿಗ್ಗು ಪಡುತ್ತಿದ್ದೆ.
ಹೌದಪ್ಪ. ಆ ಹ್ಮ್ ಆ
ಆದರೆ ಈ ಹೊತ್ತಿಗೆ
ಹ್ಮ್
ನನ್ನ ಗಂಡನೇ ನನಗೆ ವಂಚನೆಯನ್ನು ಮಾಡಿದನಲ್ಲ ಸಖಿಯೇ.
ಹೀಗಾಗಬಾರ್ದಿತ್ತು, ಹೀಗಾಗಬಾರ್ದಿತ್ತು.
ಹೌದಲ್ಲ ಅಲ್ವೇ?
ಆ ಆ
ನನ್ನ ಗಂಡ ವಂಚನೆ ಮಾಡಿದ್ದಲ್ಲ, ನನ್ನ ಗಂಡ ಒಳ್ಳೆಯವರೇ, ಅವರು ಬಂಗಾರ, ಶುದ್ಧ ಬಂಗಾರ, ಆದ್ರೆ ಕಿವಿ ಮಾತ್ರ ಹಿತ್ತಾಳೆ.
ಮತ್ತೆ? ಹೌದು, ಒಳ್ಳೆಯವರು ಒಳ್ಳೆಯವರು, ಪುತ್ತಳಿ ಬಂಗಾರ. ಹಾ ಹಾ ಹೌದೌದಾ?
ನನ್ನವರದ್ದೇ. ಹಾ, ಅವರನ್ನು ಹಾಳು ಮಾಡುವುದು.
ಹಾ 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 ಅಯ್ಯೋ, ಯಾರು?
ಅವ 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 ನಿನಗೆ ನೋವಾಯ್ತಾ? ಅವ ನಾರದ, ನಾರದ ಕಲಹಾಳಿಗ ಅಂತ ಮಾತುಂಟು.
ಹಾ ಹೌದೌದು, ಎಲ್ಲಿ ಹೋದ್ರೂ ಹೊಗೆ ಹಾಕುವುದೇ.
ನಾರದ, ಹೌದದೇ ನಾರದ, ಅವನಮ್ಮ ಶಾರದ, ಇವ ವಾಗ್ಮಯ ವಿಶಾರದ.
ಹ್ಮ್ ಹಾ ಹಾ ಹಾ
ಹಾಗಾಗಿ ಇವನ ನಾಲಿಗೆ ಮಾರುದ್ದ.
ಕೈ ಸಿಕ್ಕಿದ್ರೆ ಹಿಡಿದು ಎಳೆದು ಹಾಕ್ಬೋದಿತ್ತು.
ಅದೇ ಹೇಳಿದ್ದು.
ಹಾ
ಹಾಗಾದ್ರೆ ಕಲಹಾಳಿಗನಾದ ನಾರದ ಇನ್ನೇನು ಕಪಟ ಮಾಡಿದ್ದಾನೋ ಏನು, ನನ್ನವರ ಹತ್ರ ಎಂತಹ ಮಾತುಗಳನ್ನಾಡಿದ್ದಾನೋ ಏನು, ಹಾಳು ಮಾಡಿಬಿಟ್ನಲ್ಲ.
ಹಾ ಅಲ್ವಾ ಮತ್ತೆ? ಹೌದೌದು. ಹಾ
ನಾರದನಲ್ಲ, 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 ಇವಳು.
ಹಾ ಮತ್ತೆ
ಲಲನೆ ರುಕ್ಮಿಣಿಯಮ್ಮ ತಿಳಿಯಬಾರದು ನೀರೆ ತರಳಾಕ್ಷಿ ಬಾರೆ.
ಲಲನೆ ರುಕ್ಮಿಣಿ ಎಂಬ ಅವಳ ಮಾಯಕ ತುಂಬ ತಿಳಿಯಬಾರದು ನೀರೇ ತರಳಾಕ್ಷಿ ಬಾರೆ. ಎಂದು ಇಲ್ಲದ ನಡತೆ ಯಾರಿಂದೇ ತಗೆ ಬಂತೆ, ಎಂದು ಇಲ್ಲದ ನಡತೆ ಯಾರಿಂದೇ ತಗೆ ಬಂತೆ.
ಹೌದಲ್ಲ?
ಒಂದೇ ವಾದರವೆನ್ನ ವಂಚಿಸ ಮುನ್ನ.
ಓ ಗೆಳತಿ, ನಿಜವಾಗಿದ್ರೆ ಅವಳಿದ್ದಾಳಲ್ಲ, ಅವಳು ಅವಳು
ಅಮ್ಮ ಹಾ ಅವಳು ಅವಳು
ನಿನಗೆ ಪೆಟ್ಟು ಬಿತ್ತ?
ಅಯ್ಯೋ ಅಯ್ಯೋ,
ಅದು ನಾನು ಹೊಡೆದದ್ದು ಅವಳಿಗೆ,
ನೋವಾದದ್ದು ನನಗೆ.
ಹೊಡೆದದ್ದು ಅವಳಿಗೆ ನಾನು, ಅವಳು ರುಕ್ಮಿಣಿಗೆ.
ಹಾ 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 ಹಾ
ಎಂತ ಮಾಟಗಾತಿ, ಅವಳಂತ ಮೋಡಿ ಮಾಡುವವಳು ಮತ್ತೊಬ್ಬಳಿಲ್ಲ.
ಅಯ್ಯೋ, ಬಿನ್ನಾಳಗಿತ್ತಿ.
ಯಾಕೆ ಗೊತ್ತಾ? ಆ ಓಡಿ ಬಂದ ಹೆಣ್ಣವಳು, ಅವಳಿಗಿಲ್ಲಿ ಮರ್ಯಾದೆ ಇಲ್ಲ.
ಹ್ಮ್ ಹೌದೌದು. ಇಲ್ಲಪ್ಪ.
ಎಲ್ಲೋ ನಾರದರಲ್ಲಿ ಹೇಳಿದ್ದಾಳೆ, ನಾರದ್ರೆ ನನಗಿಲ್ಲಿ ಗೌರವ ಇಲ್ಲ, ಸ್ಥಾನಮಾನಗಳಿಲ್ಲ, ಎಂತ ಮಾಡುದು, ನಿನಗೆ ಹೇಗಾದ್ರೂ ಮರ್ಯಾದೆ ನಾನು ತಂದು ಕೊಡ್ತೇನೆ ಅಂತ ಈ ನಾರದ ಆಡಿರಬೇಕು.
ಆ ಆ ಆ ಆ ಆ ಹೌದು.
ನಾರದ ಹಾಗೂ ಅವಳು ಸೇರಿ ಬೇಕಾದಂತ ಕಪಟ ಕೃತ್ಯಗಳನ್ನು ಮಾಡಿದ್ದಾರೆ.
ಆ ಆ
ಈ ಹೂ ತಂದು ಕೊಟ್ಟಂತ ನಾರದ ಅವಳನ್ನೇ ವಿಶೇಷವಾಗಿ ಹೊಗಳಿದ, ಬೇಕಾದ ಹಾಗೆ ಹೂವನ್ನು ಮುಡಿಸಿಕೊಂಡ.
ಆ ಆ ಹೌದು.
ಆದ್ರೆ ನೋಡು, ನನ್ನಂತ ಒಳ್ಳೆಯವಳಿಗೆ ಎಷ್ಟು ವಂಚನೆ ಆಯ್ತು ಇದರಿಂದ.
ಆ ಹೌದಪ್ಪ, ನಿಮ್ಮಂಥವರಿಗೂ ಹೀಗಾಗಬಾರ್ದಿತ್ತು.
ಈಗ ಊರಿನಲ್ಲಿ ಏನ್ ತಿಳಿಯುತ್ತಾರೆ?
ಏನು?
ರುಕ್ಮಿಣಿ ಮಾತ್ರ ಮರ್ಯಾದಸ್ಥಳು, ರುಕ್ಮಿಣಿ ಮಾತ್ರ ಚಂದ ಇದ್ದವಳು, ರುಕ್ಮಿಣಿ ಮಾತ್ರ ಕುಲವತಿ ಅಂತ ಆಯ್ತಾ ಇಲ್ವಾ?
ಹೌದು ಹೌದು. ಹ್ಮ್ ಆಗ್ತದೆ.
ಯಾಕಂದ್ರೆ ನಾರದ ತಂದ ಹೂವು ಆ ಪಟ್ಟಣದ ಹಾಗಾಯಿತು.
ಆ ಆ ಆ
ಹಾಗಾದ್ರೆ ಬೇಡ, ಇಷ್ಟು ವಂಚನೆ ಆಗುತ್ತದೆ ಅಂತ ಆದ್ರೆ ಇಷ್ಟರವರೆಗೆ ನನ್ನ ಗಂಡನಲ್ಲಿ ಇಂಥ ನಡತೆಯನ್ನು ನಾನು ಕಂಡದ್ದಿಲ್ಲ.
ಆ ಆ ಇಲ್ಲ ಇಲ್ಲ.
ನನ್ನ ಗಂಡ ಕೃಷ್ಣಸ್ವಾಮಿ ವಂಚನೆ ಮಾಡಿದ್ದಿಲ್ಲ.
ಹ್ಮ್ ಹೌದೌದು.
ಹಾಗಾದ್ರೆ ಇವಳೇ ಮೋಡಿ ಮಾಡಿದ್ದು. ಅದರಲ್ಲಿಯೂ
ಆ
ಮನದ ಅಭಿಷ್ಟವನ್ನು ಈಡೇರಿಸುವ ಹೂವದು, ವರ ಕಾಮ್ಯವೀಹುದು.
ಹೌದೌದು. ಆ
ಎಲ್ಲಿಯಾದ್ರೂ ಆ ರುಕ್ಮಿಣಿ ಕೃಷ್ಣ ಸದಾ ನನ್ನ ಜೊತೆಯಲ್ಲೇ ಇರಲಿ ಎನ್ನುವ ಅಪೇಕ್ಷೆಯನ್ನು ಮುಂದಿಟ್ಟು ಆ ಹೂವನ್ನು ತಲೆಗಿಟ್ಟರೆ ಕೃಷ್ಣ ಅವಳ ಮನೆಯಲ್ಲಿ ಇರುವುದಿಲ್ವೇನೆ?
ಆ ಆ ಹಾ ಆ ನಿಮ್ ಗಂಡ ನಿಮಗಿಲ್ಲ ಅಂತ ಆಗ್ತಾನೆ.
ಹಾಗಾದ್ರೆ ನನ್ನ ಗಂಡ ನನ್ನ ಬಳಿ ಬರುವುದಿಲ್ಲ ಅಂತಾದ್ರೆ ಮತ್ತೆ ನಮಗೆ ಈ ಬದುಕು ಬೇಕೇನೆ?
ಆ ಬೇಡ ಬೇಡ ಬೇಡ,
ನಮ್ಮ ಈ ಚಂದ ಇದ್ದು ವ್ಯರ್ಥ ಅಲ್ವೇನೆ?
ಯಾಕೆ ಬೇಕಿದಲ್ಲ
ನಮ್ಮ ಈ ಯೌವನ ಹಾಳಾಗಿ ಹೋಗುದಿಲ್ವೇನೆ?
ಅಲ್ವಾ ಮತ್ತೆ?
ಎಷ್ಟು ದೊಡ್ಡ ವಂಚನೆಗೊಳಗಾಗಿ ಬಿಟ್ಟೇನೆ ನಾನು. ಏನು ಮಾಡುವುದೇ, ಏನು ಮಾಡುವುದೇ ನಾನು?
ಅಯ್ಯೋ, ನಿಮ್ಮ ಸ್ಥಿತಿಯನ್ನು ನೋಡಿದ್ರೆ ನನಗೂ ಅಯ್ಯೋ ಅನ್ನಿಸ್ತಾ ಇದೆ.
ಮತ್ತೆ
ಎಲ್ಲಿಯಾದ್ರೂ ನನ್ನ ಗಂಡ ಹೀಗೆ ಮಾಡಿದ್ದಿದ್ರೆ ನಾನೇನ್ ಮಾಡ್ತಾ ಇದ್ದೆ ಗೊತ್ತಾ?
ಹ ಏನಮ್ಮ,
ಹೋಗಿ ಹಾಳು ಬಾವಿಗೆ ಬಿದ್ದು ಸಾಯ್ತಿದ್ದೆ. ಅಲ್ಲ, ನೋವಾ?
ಸರಿ ಸರಿ ಉಂಟು.
ಹಾ ಸರಿಯಾ? ಹಾ
ಹೆಂಡತಿಗೆ ಗಂಡ, ಗಂಡನಿಗೆ ಹೆಂಡತಿ, ಅದೇ ಪ್ರಪಂಚ, ಹೌದಲ್ಲ?
ಹಾ ಹಾ ಅಲ್ವಾ? ಹಾ
ಹಾಗಾದ್ರೆ ಕೈ ಹಿಡಿದ ಗಂಡನನ್ನು ದೇವರು ಅಂತ ತಿಳಿಯುತ್ತೇವೆ.
ಹೌದು.
ಅಂತ ಗಂಡನ ಹೆಂಡತಿಗೆ ವಂಚನೆ ಮಾಡಿದ್ರೆ ಮತ್ತೆ ಇವಳು ಬದುಕಬೇಕಾ?
ಹಾ ಯಾಕೆ ಬದುಕಬೇಕು?
ನಾ ಸಾಯುದೆ, ಸಾಯುದು ಸಾಯುದೆ.
ಸಾಯೋದೆ, ಸಾಯ್ಬೇಕಿತ್ತು.
ಸಾಯುವುದು ಹೇಗೆ?
ಹ?
ನನಗೆ ಸತ್ತು ಗೊತ್ತಿಲ್ಲ.
ನಾನ್ ಸತ್ತಿದ್ದೇನಾ?
ಅಲ್ಲ, ನೀನು ಊರು ನೋಡಿ ಆದ್ರೂ ಗೊತ್ತುಂಟಲ್ಲ.
ಅಲ್ಲ, ಸಾಯುವುದು ಹೇಗೆ ಎನ್ನುವಂತ ತಿಳುವಳಿಕೆ ಇದೆ ನನಗೆ, ಅನುಭವ ಇಲ್ಲದೆ ಹೋದ್ರು ತಿಳುವಳಿಕೆ ಇದೆ.
ಆ ಎಂತದ್ದು ಹೇಳಿದೆ? ಹಾಳು ಬಾವಿಗೆ.
ಹಾ, ಅದು ಒಂದು ಹೌದು.
ಹೌದಾ? ಹತ್ತಿರ
ಓಯ್, ಆ ಬಾವಿಗೊಂದು ಬೇಡ ನೀವು ಹಾರುವುದು, ಅದ್ರಲ್ಲಿ ನೀರಿಲ್ಲ.
ಆರುದೆ ಮತ್ತೆ? ಹೌದಾ?
ಮಂಡೆಗಿಂಡೆ ಪೆಟ್ಟಾಗಿ ಮತ್ತೆ ಒಂದಕ್ಕೆ ಎರಡಾದ್ರೆ
ಅಭ್ಯಾಸ ಉಂಟು ನನಗೆ, ತೊಂದರೆ ಇಲ್ಲ, ಅದರ ಹತ್ತಿರ ಇದ್ದು.
ಆ ಆ ಬಾವಿಗೆ ಬೇಡ, ಅದಕ್ಕೆ ಅದಕ್ಕಿಂತ ಸುಲ.
ಹಾ, ಅಲ್ಲ ಅಲ್ಲ, ಯಾಕೆ ಗೊತ್ತಾ?
ಹಾ
ಬಾವಿಗೆ ಹಾರಿದ್ರೆ ಒಮ್ಮೆಲೆ ಸಾಯ್ತಾರಲ್ಲ.
ಹಾ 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 ಒಮ್ಮೆಲೆ ಸಾಯುವುದಿಲ್ಲ, ಯಾರು ಹೇಳುವುದು?
ಆ ಮತ್ತೆ
ನೀರಿದ್ದ ಬಾವಿಗೆ ಹಾರಿದ್ರೆ ಮೇಲೆ ಕೆಳಗೆ ಮೇಲೆ ಕೆಳಗೆ ನೀರು ಕುಡಿಯುತ್ತಾ ಉಸಿರು ತಕೊಳ್ಳಿಕ್ಕಾಗದೆ ವಿಲಿ ವಿಲಿ ಒದ್ದಾಡಿ ಪ್ರಾಣ ಬಿಡುವುದು.
ಆ ಚಡಪಡಿಸಿ
ಹಾ, ಹೊಟ್ಟೆ ಇಷ್ಟು ನೀರು ಕುಡುದು.
ದೊಡ್ಡಾಗುದು. ಹಾ, ಆಮೇಲೆ ಅಲ್ಲಿದ್ದ ಮೀನುಗಳೆಲ್ಲ
ಹಾ, ಅಯ್ಯೋ ಹರಿ ಹರಿದು ತಿನ್ನುತ್ತದೆ.
ಸುಮ್ಮನೆ ಸಖಿ.
ಹ್ಮ್, ಮೊದ್ಲು ಮೊದ್ಲು ಕಣ್ಣು ಕೇಳುವುದಂತೆ.
ಅದೆಲ್ಲ ಬೇಡ, ಅದೆಲ್ಲ ಬೇಡ.
ಹ್ಮ್ ಹ್ಮ್
ಆಹಾ, ಸತ್ತ ಮೇಲೆ ಹಾಗೆಲ್ಲ ವಿಕಾರ ಆಗ್ಲಿಕ್ಕಿಲ್ಲ.
ಹೌದೌದು, ಹೌದಪ್ಪ, ಹ್ಮ್
ಸತ್ತ ಮೇಲೆ ನಾನು ಚಂದ ಇರಬೇಕು. ಹೌದೌದು, ಅದು ಆ ರೀತಿ ನೀರಿಗಾರಿ ಸಾಯುದೆಲ್ಲ ಬೇಡ, ಅದು ಬೇಡ, ಅದು ಬೇಡ.
ಹೌದು, ಬಾವಿಗೆ ಹಾರುವುದಿಲ್ಲ.
ಬೇರೆ ಬೇರೆ ಎಂತಾದ್ರೂ ಬಾವಿಗಾರುದಿಲ್ಲ.
ಹಾಗಾದ್ರೆ ಒಂದ್ ಕೆಲಸ ಮಾಡಿ, ವಿಷ ತಕೊಳ್ಳಿ.
ಎಂತದು? ವಿಷ.
ಹಾ, ಹೌದೌದು.
ವಿಷ ಕುಡಿದ್ರೆ ಸಾಯ್ತಾರ? ಇದು ವಿಷ ಸಿಹಿ ಇರ್ತದ, ಕಹಿ ಇರ್ತದ?
ನಾನು ಕುಡ್ದು ಹೇಳ, ನಾನು ಕುಡಿದಿದ್ದೇನಾ?
ಅಲ್ಲ, ನನಗೆ ಮತ್ತೆ ವಿಷ ಹೇಗಿರ್ತದೆ?
ಅಯ್ಯೋ, ಅದು ರುಚಿಯ ಬಗ್ಗೆ ಯಾಕೆ ಕೇಳುವುದು? ಸಾ ಸಾ ಸಾಯುವುದು ಮುಖ್ಯ ಅಲ್ವಾ?
ಹಾ, ಪರಿಣಾಮ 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 ಮಾತ್ರ. ಆ ಸಾಯುವುದು ಮುಖ್ಯ.
ಅದು ಹೇಗೆ ಇರಲಿ,
ಆದ್ರೆ ವಿಷ ಕುಡಿದ್ರೆ ಒಮ್ಮೆಗೆ ಸಾಯ್ತಾರಲ್ಲ.
ಒಮ್ಮೆಲೆ ಸಾಯುವುದಿಲ್ಲ, ಒಮ್ಮೆಲೆ ಸಾಯುವುದಿಲ್ಲ.
ಮತ್ತೆ ಮತ್ತೆ
ಅಯ್ಯೋ, ವಿಷ ಕುಡಿದು ಬದುಕಿದವರ ಸ್ಥಿತಿಗತಿ ಎಲ್ಲ ನೋಡ್ಬೇಕು.
ಎಂತಾಗುತ್ತದೆ?
ವಿಷ ಕುಡಿಯುವುದೇ ತಡ, ಮೈಯೊಳಗೆ ವಿಷ ಸೇರುವುದೇ ತಡ, ವಾಂತಿ ವಾಕರಿಕೆ ಶುರುವಾಗುವುದು.
ಹಾ ಹಾ, ಸಂಕಟ ಸಂಕಟ ಆಗುದು.
ಹೌದು, ಸಂಕಟ, ಹೊಟ್ಟೆಯಲ್ಲಿ ಉರಿ ಉರಿ ಉರಿ, ಆಮೇಲೆ ವಾಂತಿ ಶುರುವಾಗುವುದು.
ಹಾ, ವಮನ.
ಆ ಆ ಬಳಿಕ ಒದ್ದಾಡಿ ಒದ್ದಾಡಿ ಆ ಮಾಡಿದಂತ ವಾಂತಿಯ ಮೇಲೆ ಹೊರಳಾಡಿ ಹೊರಳಾಡಿ.
ಹಾ ಹಾ, ಹೇಸಿಗೆ ನಿನಗೆ ಬೀವಸ ರಸವೇನೋ ನಿನಗೆ. ಇಲ್ಲ, ಅದಾಗ್ಲಿಕ್ಕಿಲ್ಲ, ಅದಾಗ್ಲಿಕ್ಕಿಲ್ಲ.
ಅಷ್ಟು. ಹ್ಮ್
ಆ ರೀತಿಯಲ್ಲೆಲ್ಲ ಹಿಂಸೆ ಅನುಭವಿಸಿಕೊಂಡು ನಾನು ಸಾಯ್ಲಿಕ್ಕಿಲ್ಲ, ಅದಾಗ್ಲಿಕ್ಕಿಲ್ಲ.
ಹಾ ಹಾ ಅದು ಬೇಡ, ಅದು ಬೇಡ.
ಅದು ಅದು ಬೇಡ, ಅದು ಬೇಡ. ಆ ರೀ ಆ ರೀತಿ ಸಾಯುವಾಗೆಲ್ಲ ಕಷ್ಟಪಡ್ಲಿಕ್ಕಿಲ್ಲ, ಅದು ಅದು ಬೇಡ.
ಹಾ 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 ಹಾಗಾದ್ರೆ ಒಂದು ಕೆಲಸ ಮಾಡಿ, ಒಂದು ಹಗ್ಗ ತಗೊಂಡು ಬನ್ನಿ.
ಬೇರೆ ಹೇಳು. ಹಗ್ಗ ತಗೊಂಡವರೆಲ್ಲ ಸಾಯ್ತಾರ?
ಅಲ್ಲ, ಸಾಯುವುದಕ್ಕಾಗ್ತದೆ.
ದನ ಕಟ್ಲಿಕ್ಕೆ ಹಗ್ಗ ತಗೊಳ್ತಾರೆ, ಸೊಪ್ಪು ತರ್ಲಿಕ್ಕೆ ಹಗ್ಗ ಹಿಡ್ಕೊಂಡು ಹೋಗ್ತಾರೆ, ಎಲ್ಲ ಸಾಯ್ತಾರ?
ಹ್ಮ್, ಅದಕ್ಕಾಗಿ ಅಲ್ಲ, ಸಾಯುವುದಕ್ಕಾಗಿ ಹಗ್ಗ ತರುವುದು.
ಮತ್ತೆ ಅಂದ್ರೆ ಮರ ಇರುವುದು, ಹಾ,
ಒಂದು ಮರ ಏರುವುದು, ಆ ಕೆಳಗಿನ ಗೆಲ್ಲಿನ ಮೇಲೆ ನಿಲ್ಲುವುದು, ಮೇಲಿನ ಗಿಲ್ಲಿ ಗೆಲ್ಲಿಗೆ ಕಟ್ಟುವುದು ಹಗ್ಗದ ತುದಿಯನ್ನ.
ನಿಲ್ಲುವುದು, ಹಾ, ಹೌದು, ಹಾ
ಮತ್ತೊಂದು ತುದಿ ಉಂಟಲ್ಲ, ಅದು ಕುಣಿಕೆ ಮಾಡಿ ಕೊರಳಿಗೆ ಹಾಕಿಕೊಳ್ಳುವುದು. ಆಮೇಲೆ ಆ ನಿಂತಿರುವಂತ ಗೆಲ್ಲಿನಿಂದ ಕೆಳಗೆ ಜಿಗಿಯುವುದು.
ಹಾ. ಎಷ್ಟು ಚಂದ ಹೇಳ್ತಾಳೆ ನೋಡಿ. ಯಾರಿಗಾದ್ರೂ ಗೊತ್ತಿಲ್ಲದಿದ್ದವ್ರಿಗೊಂದು ಕಲ್ಪನೆ ಬರಬೇಕು. ಮರ ಏರಬೇಕು, ಒಂದು ಗೆಲ್ಲಿನ ಮೇಲೆ ನಿಂತುಕೊಳ್ಳುವುದು, ಮತ್ತೊಂದು ಗೆಲ್ಲಿಗೆ ಹಾಕುವುದು, ಎಷ್ಟು ಚಂದ ಉಂಟಲ್ಲ.
ಮತ್ತೆ ಮತ್ತೆ ನೆಲ್
ಯಾರಾದ್ರೂ ಬದುಕಲು ಕಲಿಯಿರಿತು ಉಪದೇಶ ಮಾಡ್ತಾರೆ, ಸಾಯಲು ತಿಳಿಯಿರಿತು ಉಪದೇಶ ಮಾಡುದು ಇವಳು ಮಾತ್ರ.
ನಮ್ಮಮ್ಮನಿಗಾಗಿ, ನಮ್ಮಮ್ಮ ಒಂದು ಸಾಯ್ಬೇಕಲ್ಲ.
ಆಹಾ, ಉಪಕಾರ ಸರಿ, ಅಷ್ಟೇ ಅಲ್ವಾ?
ಹೌದು
ಈಗ ಕುತ್ತಿಗೆ ಹಗ್ಗ ಹಾಕೊಂಡ್ರೆ ಸಾಯ್ತಾರಲ್ವಾ?
ಹೌದೌದು.
ಒಮ್ಮೆಲೆ ಸಾಯ್ತಾರಲ್ವಾ?
ಹಾ, ಓ ಅಮಟೆ ಮರ ಬೇಡ, ನುಗ್ಗೆ ಮರ ಇದ್ರೆ ನೋಡಿ.
ಆ, ನಾನು ಎಲ್ಲಿ ಅಮಟೆ ಮರ ಉಂಟೇನೇನಾದ್ರು ದೊಡ್ಡದಲ್ವ ಅದು?
ಅಯ್ಯೋ ಗಟ್ಟಿಯಾದಂತ ಮರ ಅದಲ್ಲ.
ಅದು ಗಟ್ಟಿ ಇಲ್ವಾ?
ನಿಮ್ಮ ಭಾರ ಅಮಟೆ ಮರ ನುಗ್ಗೆ ಮರ ಎಲ್ಲ ಎಲ್ಲಿ ತಡ್ಕೊಳ್ತದೆ?
ನನಗೇನು ಗೊತ್ತು ಯಾವ ಮರ ಗಟ್ಟಿ, ಯಾವ ಮರ ಹೇಗೆ ಇರುವ ಹಾಗೆ.
ಬೇರೆ ಗಟ್ಟಿ
ನನಗೆ ಹತ್ತಿರ ಇದ್ದವರೇ ಹೇಗೆ ಅಂತ ಗೊತ್ತಿಲ್ಲ, ಇನ್ನು ಮರ ಹೇಗೆ ಗೊತ್ತಿಲ್ಲ.
ಯಾರು ನಿಮ್ಗ ಗಟ್ಟಿ ಜಾತಿ ಮರ ನಾನು ತೋರಿಸ್ತೇನೆ.
ಇರ್ಲಿ, ಅದಲ್ಲ ಅಲ್ಲ, ಅಂತೂ ಕುತ್ತಿಗೆ ಹಾಕಿದ್ರೆ ಒಮ್ಮೆಲೆ ಸಾಯ್ತಾರಲ್ವಾ?
ಜಿಗಿದ ತಕ್ಷಣ ಒಮ್ಮೆಲೆ ಸಾಯುವುದಿಲ್ಲ, ಜಿಗುವುದೇ ತಡ.
ಮತ್ತೆ? ಹಾ, ಹೌದು,
ಈ ನಾಳ ಉಂಟಲ್ಲ, ಲ್ಯಾಟಿಕ್
ಅಷ್ಟು ದೊಡ್ಡ ಶಬ್ದ ಆಗ್ತದ?
ಹ್ಮ್ ಅಲ್ಲ ಶಬ್ದ ಎಲ್ಲ ಹಾಗೆ ಮುರಿತದೆ.
ಆ ಮುರಿಯುದು, ಆ ಗಂಟಲ ಗೋಣಿನ ಆಧಾರ ಮುರಿಯುತ್ತದೆ.
ಹಾ, ಅಷ್ಟು ಹೊತ್ತಿಗೆ ಪ್ರಾಣ ಬೇಕು ಬೇಕು ಎನ್ನುವಂತ ಆಸೆ ಹುಡ್ತದೆ. ಅಷ್ಟು ಹೊತ್ತಿಗೆ ಒದ್ದಾಡುವುದು ನೋಡ್ಬೇಕು, ಕೆಳಗಿನ ಅಲ್ಲಿ ಇಪ್ಪುದಿಲ್ಲ. ಒದ್ದಾಡಿ ಒದ್ದಾಡಿ ಒದ್ದಾಡಿ
ಅಲ್ಲಿ
ಎಷ್ಟುದ್ದ ನಾಲಿಗೆ ಹೊರಗೆ ಬರ್ತದೆ.
ಏ ಅದೆಲ್ಲ ಬೇಡ, ಅದೆಲ್ಲ ಬೇಡ. ಹಾಗೆ ನಾನು ಸತ್ರು ಚಂದ ಇರ್ಬೇಕಪ್ಪ, ಆ ರೀತಿಯಲ್ಲೆಲ್ಲ ಆಗ್ಲಿಕ್ಕಿಲ್ಲ.
ಹ್ಮ್ ಹ್ಮ್ ಹೌದು.
ಹೌದೌದು, ಬೇಡ.
ಹಾ ಹಾ
ನೀನಾಡಿದೆಯಲ್ಲ, ಬಾವಿಗೆ ಜಿಗಿಯುವುದು, ಹಗ್ಗ ಹಾಕಿಕೊಳ್ಳುವುದು ಅಥವಾ ವಿಷಪ್ರಾಶನ, ಇದೆಲ್ಲ ಎಂಥದ್ದು?
ಹೌದು. ಹ್ಮ್ ಹ್ಮ್ ಹಾ ಹಾ ಹೌದು.
ಆತ್ಮಹತ್ಯೆ ಕೂಡದು.
ಹಾ
ಯಾರೂ ಆತ್ಮಹತ್ಯೆಯನ್ನು ಮಾಡಿಕೊಳ್ಳಕೂಡದು.
ಹೌದೌದು.
ಆತ್ಮಹತ್ಯೆಯ ಯೋಚನೆಯನ್ನೂ ಮಾಡಿಕೊಳ್ಳಕೂಡದು.
ಯಾಕೆ?
ಆತ್ಮಹತ್ಯೆ ಮಹಾಪಾಪ.
ಹಾ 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 ಹಾ
ಯಾಕೆ ಗೊತ್ತಾ? ಯಾವುದಾದ್ರೂ ನಾವು ಪಾಪ ಕೃತ್ಯಗಳನ್ನು ಮಾಡಿದರೆ ಆ ಪಾಪಗಳಿಗೆ ಬೇಕಾದಂಥ ನಿವಾರಣೆಯನ್ನು, ಪಶ್ಚಾತ್ತಾಪವನ್ನು ಹೊಂದಿ ಬೇಕಾದ ಪ್ರಾಯಶ್ಚಿತ್ತಾದಿ ಕರ್ಮಗಳನ್ನು ನಾವು ಮಾಡ್ಲಿಕ್ಕೆ ಇರ್ತೇವೆ.
ಹಾ ಹೌದು.
ಆತ್ಮಹತ್ಯೆ ಮಾಡಿಕೊಂಡ್ರೆ ಆ ಪ್ರಾಯಶ್ಚಿತ್ತ ಮಾಡ್ಲಿಕ್ಕೆ ನಾವೇ ಇರುವುದಿಲ್ಲ, ಯಾರ್ಯಾರು ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ ಯಾರ್ಯಾರು ಮಾಡಬೇಕು? ಆಗುದಿಲ್ಲ.
ಆದ್ದರಿಂದ ಬಹುದೊಡ್ಡದಾದಂತಹ ನಾವು ಬೇಕಾದಂತಹ ಹಿಂಸೆಗಳನ್ನು ಅನುಭವಿಸಬೇಕಾಗುತ್ತದೆ.
ಹಾ ಹಾ ಹಾ
ಆತ್ಮಹತ್ಯೆಯನ್ನು ಮಾಡಿಕೊಳ್ಳಕೂಡದು. ನಾನು ಆತ್ಮಹತ್ಯೆ ಮಾಡಿಕೊಳ್ಳುವುದಿಲ್ಲ, ಹಾಗಂತ ಬದುಕುವುದಿಲ್ಲ, ನಾನು ಸಾಯ್ತೇನೆ.
ಹಾ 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 ಅಯ್ಯಯ್ಯೋ, ಆತ್ಮಹತ್ಯೆ ಮಾಡಿಕೊಳ್ಳುವುದಿಲ್ಲ, ಮತ್ತೆ ಸಾಯುವುದು ಹೇಗೆ?
ಆ ಒಂದು ದಾರಿ ಉಂಟು.
ಏನು?
ಆ
ಉಣ್ಣದಾದಳು ಉಡಳು ಬಣ್ಣ ಬಿಳುದುಗಳ,
ಅದೇ ದಾರಿ
ಉಣ್ಣದಾದಳು ಉಡಳು ಬಣ್ಣ ಬಿಳಿದುಗಳ, ಖಿನ್ನಳಾಗುತ್ತ ತೊಡಳು ರನ್ನ ಚಿನ್ನಗಳ,
ನನಗೇನಾಗಿದೆ?
ಹರಣವನು ತಾನಿಂದು ತೊರೆವೆನೆನು ತಾಗ,
ನನ್ನಲ್ಲಿರುವ
ಆ
ಭರದಿ ಚಿಂತಾಗ್ರಹಕ್ಕೆ ಪರಿತಂದು ಬೇಗ. ಆ
ಪ್ರಾಣ ನಮಗೆ ಭಗವಂತ ಕೊಟ್ಟಿರುವಂಥದ್ದು.
ಹೌದಮ್ಮ.
ಈ ಪ್ರಾಣವನ್ನ ಕಳೆದುಕೊಳ್ಳುವಂತಹ ಅಂದ್ರೆ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಅಧಿಕಾರ ನಮಗಿಲ್ವೇ ಇಲ್ಲ.
ಆ ಹ್ಮ್ ಖಂಡಿತ.
ಕೊಟ್ಟವನು ಯಾವಾಗ ಕೊಂಡು ಹೋಗುತ್ತಾನೆ ಆವಾಗ ಕೊಂಡು ಹೋಗಬಹುದೇ ಹೊರತು ನಾವಾಗಿ ಸಾಯಕೂಡದು.
ಹ್ಮ್ ಹ್ಮ್ ಹಾ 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 ಏನಾಗ್ತದೆ?
ಏನಾಗುತ್ತೆ ಸತ್ತರೆ? ಬೇಕು ಬೇಕಾದ ನರಕದಲ್ಲಿ ನಾವು ಬಿದ್ದು ಶಿಕ್ಷೆ ಅನುಭವಿಸಿ ಆ ಬಳಿಕ ಮುಂದಿನ ಜನ್ಮದಲ್ಲಿ ಹೀನ ಯೋನಿಗಳಲ್ಲೆಲ್ಲ ಹುಟ್ಟುವಂತ ದೊಡ್ಡ ಶಿಕ್ಷೆ ಅನುಭವಿಸಬೇಕಾಗುತ್ತದೆ.
ಹ್ಮ್ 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 ಕೆಲವರೆಲ್ಲ ಹೀಗೆ ಆತ್ಮಹತ್ಯೆ ಮಾಡಿಕೊಂಡ್ರೆ ಪ್ರೇತವಾಗಿ ಮತ್ತೊಬ್ಬರನ್ನ ಕಾಡ್ತಾರಂತೆ.
ಅದು ಹೇಗೂ ಉಂಟಲ್ಲ, ಅಂದ್ರೆ ಅವನು ಅನುಭವಿಸಲಿಕ್ಕುಂಟು, ಉಳಿದವರನ್ನು ಕಾಡುವುದು ಬಿಡು, ಸತ್ತವನು ಅನುಭವಿಸುವುದಕ್ಕುಂಟು.
ಹ್ಮ್ ಹ್ಮ್ ಹೌದು.
ಆದ್ದರಿಂದ ಆ ರೀತಿಯಲ್ಲಿ ಸಾಯುವುದಲ್ಲ, ಬದುಕುವುದಲ್ಲ.
ಹ್ಮ್ ಹ್ಮ್ ಹ್ಮ್
ಪ್ರಾಣ ನಾವಾಗಿ ಕಳೆದುಕೊಂಡರೆ ಆತ್ಮಹತ್ಯೆ, ಪ್ರಾಣ ತಾನಾಗಿ ಹೋದರೆ ಅದಕ್ಕೆ ಮರಣ ಅಂತ ಹೆಸರು.
ಹಾ ಹಾ ಹೋದ್ರೆ ಹೋ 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 ಹೋ
ಆಗ ನಮಗೆ ಪಾ ಯಾವ ಪಾಪವೂ ಇಲ್ಲ.
ಹಾ ಹಾ
ಹಾಗಾದ್ರೆ ಈ ದೇಹದೊಳಗಿದ್ದ ಪ್ರಾಣ ತಾನಾಗಿ ಹೋಗಬೇಕು ಅಂತಾದ್ರೆ ದೇಹ ಬಿದ್ದು ಹೋಗಬೇಕು.
ಹಾ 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 ಏನು ಹೇಗೆ?
ದೇಹ ಬೀಳುವುದು ಹೇಗೆ? ಹಾ, ಒಂದು ದಾರಿ ಉಂಟು.
ಯಾವ ದಾರಿ?
ನಾನು ಊಟ ಮಾಡುವುದಿಲ್ಲ.
ಹೌದಾ?
ಯಾಕೆ ಗೊತ್ತಾ?
ಹಾ ಹಾ
ಅನ್ನಮಯವಾದ ಶರೀರ, ಈ ದೇಹಕ್ಕೆ ಅನ್ನ ಆಶ್ರಯ.
ಹಾ ಹ್ಮ್ ಹಾ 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 ಹ್ಮ್
ಅನ್ನ ಕೊಡದೇ ಇದ್ರೆ ದೇಹ ಸೊರಗುತ್ತದೆ. ಸೊರಗಿದ ದೇಹ ಬಳಲಿಕೆಯಿಂದ ಬಿದ್ದು ಹೋಗುತ್ತದೆ. ದೇಹ ಬಿದ್ದು ಹೋದ್ರೆ ಪ್ರಾಣ ತಾನಾಗಿ ಹೊರಟು ಹೋಗುತ್ತದೆ.
ಹೌದೌದು.
ನಾವು ಕಳ್ಕೊಳ್ಳುವುದಲ್ಲ, ಅದೇ ಹೋಗುದು.
ಹಾ ಹಾ ಹೌದೌದು.
ಆದ್ರೆ ನಮಗೆ ಪಾಪ ಇಲ್ಲ.
ಊಟ ಮಾಡುವುದಿಲ್ಲ ನೀವು, ಊಟ ಮಾಡಬೇಡಿ.
ನಾನು ಊಟ ಮಾಡುವುದಿಲ್ಲ, ಊಟವೇ ಮಾಡುವುದಿಲ್ಲ.
ಆದ್ರೆ ಒಂದು ನಾಲ್ಕು ಸಲ ಬಿಗುವಿಯಾಗಿ ಫಲಹಾರ ಮಾಡಿ.
ಇದೀಗ ಫಲಾರ ಎಂತಂದ್ರೆ ಎಂಥದ್ದು, ಅನ್ನ ಉಣ್ಣುದಂದ್ರೆ ಎಂಥದ್ದು?
ಊಟ ಬೇರೆ.
ಅನ್ನ ಅಂದ್ರೆ ಬೇಯಿಸಿದ ಅಕ್ಕಿ ಮಾತ್ರ ಅನ್ನ ಅಲ್ಲ.
ಹಾ
ಏನನ್ನು ತಿನ್ನುತ್ತೇವೆ, ಹಣ್ಣು ತಿನ್ನಲಿ, ಹಿಟ್ಟು ತಿನ್ನಲಿ, ರೊಟ್ಟಿ ತಿನ್ನಲಿ, ಏನು ತಿಂದರೂ ಅನ್ನ ಅಂತೇಳಿ ಆಗುದು.
ಹಾ ಹೋ
ಆದ್ರಿಂದ ನಾನು ಏನನ್ನು ತಿನ್ನುವುದಿಲ್ಲ, ಕುಡಿಯುವುದಿಲ್ಲ.
ಹಾ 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 ಹ್ಮ್ ಏನು?
ನಾನು ಉಪವಾಸವಿದ್ದು ನಾನು ಸಾಯುವುದು ಸಾಯುವುದೇ, ಪ್ರಾಣ ತಾನಾಗಿ ಹೋಗಲಿ, ನನಗೆ ಯಾವ ಆತ್ಮಹತ್ಯೆ ಬೇಡ. ಆದ್ರೊಂದುಂಟು, ನಾನು ಹೇಗೂ ಸಾಯಲಿಕ್ಕೆ ಹೊರಟವರು, ಗಂಡ ವಂಚನೆ ಮಾಡಿದವನು, ಸಾಯುವವಳಿಗೆಲ್ಲ ಅಲಂಕಾರ ಎಂತದಕ್ಕೆ?
ಹಾ ಹಾ ಎಂತಕ್ಕೆ?
ನನಗೆಂತದ್ದು ಬೇಡ.
ಯಾವುದಕ್ಕೆ?
ಗಂಡ ಚಂದ ಕಾಣ್ಲಿ, ಗಂಡನಿಗೆ ನಾನು ಚಂದ ಕಾಣ್ಲಿ ಅಂತಲ್ಲ ನಾನು ಅಲಂಕಾರ ಮಾಡಿಕೊಳ್ಳುವುದು.
ಹೌದಲ್ಲ,
ಎಷ್ಟು ಕಷ್ಟಪಟ್ಟು ನಾವು ಹೆಂಗಸರೆಲ್ಲ ಗಂಡ ಚಂದ ಕಾಣ್ಲಿ ಅಂತ ಅಲಂಕಾರ ಮಾಡಿಕೊಳ್ಳುವುದು.
ಅದೆಲ್ಲ ಯಾಕೆ ಸುಮ್ಮನೆ ಸಾಯೋರಿಗೆ ಯಾಕೆ?
ಮತ್ತೆಂತದಕ್ಕೆ? ನಾವು ಹೊರಗಡೆ ಹೋಗುವಾಗ, ಮದುವೆಗೆ ಹೋಗುವಾಗ, ದೇವಸ್ಥಾನಕ್ಕೆ ಹೋಗುವಾಗ ನಾವು ಹೆಂಗಸರು ಚಂದ ಮಾಡಿಕೊಳ್ಳುವುದು, ನಾವು ಚಂದ ಕಾಣ್ಲಿಕ್ಕ?
ಹೌದು. ಅಲ್ಲ,
ನಮ್ಮ ಗಂಡನಿಗೊಂದು ಹೇಳಿಕೊಳ್ಬೇಡುವ ನನ್ನ ಹೆಂಡತಿ ಚಂದ ಇದ್ದಾಳೆ ಅಂತ ಹೇಳಿಕೊಂಡು ಅವರಿಗೆ ಚಂದ ಕಾಣ್ಲಿಕ್ಕೆ ನಾವು ಚಂದ ಮಾಡಿಕೊಳ್ಳುವುದು ಕರ್ಮ.
ಹೌದೌದೌದು. ಯಾರು ಅಲ್ ಅಲ್ವಾ ಮತ್ತೆ?
ಮತ್ತೆ ಸುಮ್ಮನೆ ನನಗೆ ಬೇಡ, ನಾ ನಾನು ಯಾವ ಅಲಂಕಾರ ಮಾಡಿಕೊಳ್ಳುವುದಿಲ್ಲ.
ಏ ಬೇಡ,
ನನಗೆ ಆಭರಣ ಒಂದು ಬೇಡ, ನನಗೆ ಹೋಗ್ಲಿ ಹೋಗ್ಲಿ, ನನಗೆ ಎಂತದಕ್ಕೆ ಸುಮ್ಮನೆ ಸಾಯುವಳಿಗೆಲ್ಲ ಎಂತದಕ್ಕೆ
ಒಂದು ಒಂದು ಬೇಡ, ಬೇಡ. ಸಾಯೋರೆಲ್ಲ ತಗೊಂಡು ಹೋಗ್ತಾರಲ್ಲ.
ತಗೊಂಡೋಗ್ತಾರೆ ಯಾರಾದರೂ? ಬೇಡ, ಹೋಗ್ಲಿ ಅಂತ ಹೋಗ್ಲಿ.
ಹೋಗ್ಲಿ ಹೋಗ್ಲಿ
ನಾನಲ್ಲಿ ಯಾವ್ದೊಂದು ನನಗೊಂದು ಹರಕು ಸೀರೆ ಇದ್ರೆ ಕೊಡು, ನಾನು ಆ ಹರಕು ಸೀರೆಯಲ್ಲಿ ಉಟ್ಕೊಳ್ತೇನೆ, ಗೊತ್ತಾಯ್ತಲ್ಲ?
ಹೋಗ್ಲಿ ಹೋಗ್ಲಿ. ಹಾ ಓ, ಇದನ್ನು ತೆಗೀರಿ ಅಮ್ಮ.
ಯಾವುದು ಆಯ್ತು, ನಿನಗೆ ಎಂತದ್ದು ಬೇಕಾದ ಒಂದು ಒಲ್ಲೆ ತೆಗೆದು ಇಡು ಎಲ್ಲ, ಆಯ್ತಾ?
ಹಾ ಅಲ್ಲ, ಸಾಯುವರಿಗೆ ಯಾಕೆ?
ನನಗಲ್ವೇ, ನಾಳೆ ಯಾರಿಗಾದ್ರೂ ಈ ಅಂತಪುರಕ್ಕೆ ಬಂದಾಗ ನೋಡಿದಾಗ ಬೇಡುವ, ಓ ಇದು ಇಂಥವರು ಹಾಕಿಕೊಂಡಿದ್ದದು ಅಂತ ಹೇಳಿಕೊಂಡು.
ಹ್ಮ್ ಓ ಹೋ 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 ಹಾ ಹಾ ಹಾ
ಹಾಗೆ ಗೊತ್ತಾಯ್ತಲ್ಲ? ಇದು ತನಕ ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೆ, ನಾನು ಸಾಯ್ತೇನೆ,
ಹೌದು, ಇಲ್ಲಿಯ ತನಕ ನೀವು ನೋಡಿಕೊಂಡಿದ್ದೀರಿ.
ಇನ್ನು ಯಾರಿದ್ದಾರೋ ಏನು?
ನಿಮ್ ಗಂಡ ನನ್ನನ್ನು ನೋಡ್ಕೊಳ್ತಾರೆ.
ನನ್ನ ಅವರಿಗಿದ್ದಾರಲ್ಲ ಹೇಗೂ ಆಯ್ತಲ್ಲ.
ಅಲ್ಲ, ಹಾಗಲ್ಲ.
ಇನ್ನು ಯಾರ್ಯಾರಿಗೆಲ್ಲ ವಿಚಾರ ಹೇಳಬೇಡ.
ಹ
ನಾನಲ್ಲಿ ಕೋಣೆಯೊಳಗೆ ಸೇರಿಕೊಂಡಿರ್ತೇನೆ.
ಹ ಹ ಹೌದು.
ಕೋಪಾಗಾರ ಶೋಕಾಗಾರ ಗೊತ್ತಾಯ್ತಲ್ಲ? ಯಾರ್ಯಾರಿಗೆಲ್ಲ ಹೇಳಬೇಡ.
ಹ ಹ
ಹಾ ಗೊತ್ತಾಯ್ತಲ್ಲ? ನಿನ್ನ ಬಾಯಿ ಮತ್ತೆ ಹರ್ಕು ಬಾಯಿ, ನೀನು ಯಾರ್ಯಾರಿಗೆಲ್ಲ ಹೇಳಿದ್ರೆ ಹೇಳಿದ್ದೇನೆ.
ಹಾ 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 ಯಾರ್ಯ
ನಾನಲ್ಲಿ ಊಟ ಊಟ ನನ್ನ ಹತ್ತಿರ ತಂದು ಇಡಬೇಡ.
ಹಾ ಹಾ
ನನಗಂತದ್ದು ಪರಿಮಳ ಎಲ್ಲ ನೋಡಿದ್ರೆ ಊಟ ಮಾಡ್ಬೇಕು, ನನ್ನ ಮನಸ್ಸು ದೃಢ.
ಹೌದೌದು, ಚಿತ್ತ ಚಂಚಲವಾದ.
ಆ ಊಟ ಮಾಡ್ಬೇಕಂತ ಅನ್ನಿಸಿದ್ರೆ ಹೌದೌದು, ಬೇಡ ಬೇಡ, ಗೊತ್ತಾಯ್ತಲ್ಲ?
ಹಾ ಆಯ್ತಾಯ್ತು.
ಇನ್ನು ಯಾರ್ಯಾರಿಗೆಲ್ಲ ಹೇಳಬೇಡ, ಯಾರ್ಯಾರಿಗೆ ಹೇಳಬೇಡ.
ಇಲ್ಲ ಇಲ್ಲ, ಯಾರ್ಯಾರಿಗೆಲ್ಲ ಹೇಳಬೇಡ.
ಹ್ಮ್.
ಹಾ.